ವೀಕ್ಷಕರೇ, ಈ ರಂಗಮಂಟಪದ ಸುತ್ತಾವರಿ ಕಕ್ಷಾಸನ ಇದೆ. ಈ ಕಕ್ಷಾಸನದಲ್ಲಿ ಈ ಪಗಡೆ ಆಡ್ಲಿಕ್ಕೆ ಅಥವಾ ನಾನಾ ರತ್ ನಾನಾ ರೀತಿಯಂತಹ ಆಟವನ್ನು ಆಡ್ಲಿಕ್ಕೆ ಆ ನಕ್ಷೆ ಸುತ್ತನ್ನು ಇಲ್ಲಿ ಕೆತ್ತಿದ್ದಾರೆ. ಮತ್ತೆ ಬನ್ನಿ ಇಲ್ಲಿ ನೀವು ಈ ಪಿಲ್ಲರ್ ಅನ್ನು ನೋಡಿ. ಈ ಪಿಲ್ಲರ್ ಅಲ್ಲಿ ಆ ಹೂವಿನ ಕಲಾಕೃತಿ ಕೆತ್ತಿದ್ದಾರೆ. ಮತ್ತೆ ಆ, ನಾನಾ ದೇವತೆಗಳ ಕಲಾಕೃತಿಯನ್ನು ಕೆತ್ತಿದ್ದಾರೆ. ಮತ್ತೆ ನಾವು ಹಾಕುವಂತ ಸರ ಇದೆಯಲ್ಲ, ಆ ಕಲಾಕೃತಿಯನ್ನು ಕೆತ್ತಿದ್ದಾರೆ. ಮತ್ತೆ ಇದು ದ್ವಾರ ಆಯ್ತು. ಈ ದ್ವಾರದ ಹೊರಭಾಗಕ್ಕೆ ನಾವು ಹೋದ್ರೆ ಈ ದೇವಸ್ಥಾನವನ್ನು ನಾವು ಪ್ರದಕ್ಷಿಣೆ ಮಾಡ್ಬೋದು. ಬನ್ನಿ ಇಲ್ಲಿ ನೋಡಿ, ಈ ಪಿಲ್ಲರ್ ನೋಡಿ. ಈ ಪಿಲ್ಲರ್ ಅಲ್ಲಿ ಆ, ಸುರುಳಿ ಸುರುಳಿ ಸುತ್ತಕೊಂಡಿರುವಂತ ಹಾವು, ಆ ಹಾವನ್ನ ಕಲಾಕೃತಿಯನ್ನ ಇಲ್ಲಿ ಕೆತ್ತಿದ್ದಾರೆ. ನೀವು ನೋಡ್ಬೋದು, ಬನ್ನಿ. ವೀಕ್ಷಕರೇ, ಈ jainbasadi ಆ ಗೋಲ್ಬಾವಿಯಿಂದ ಸರಿಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಈ jainbasadi temple ಇದೆ. ನಮಗೆ ಬಸದಿಗೆ ಎಂಟ್ರೆನ್ಸ್ ಆದ ತಕ್ಷಣ ಕಣ್ಣಿಗೆ ಕಾಣುವಂಥದ್ದೇ ಆ ಒಂದು ಧ್ವಜಸ್ತಂಭದ ಕಟ್ಟೆ. ಆ ಈ ಜೈನ್ ಬಸದಿಗೆ ಇನ್ನೊಂದು ಹೆಸರಿದೆ, ತ್ರಿಕೂಟ ಬಸದಿ ಎಂದು. ಮತ್ತೆ ಇಲ್ಲಿ ಆ ಪಾರ್ಶ್ವನಾಥ್, ಮಹಾವೀರ್ ಮತ್ತೆ ನೇಮಿನಾಥ್ ಅನ್ನೋ ಮೂರು ಗುರುಗಳನ್ನ ಈ ಪ್ರಧಾನ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ನೋಡೋಣ. ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆದ ತಕ್ಷಣ ನಮಗೆ ಆ, ಬಲಭಾಗದಲ್ಲಿ ಮತ್ತೆ ಎಡಭಾಗದಲ್ಲಿ ಸಭಾ ಮಂಟಪ ಕಾಣ್ತದೆ. ಮತ್ತೆ ಇನ್ನೂ ಮುಂದೆ ಹೋದ ತಕ್ಷಣ ಆ ಬಲಭಾಗದಲ್ಲಿ ಚಂದ್ರನಾಥ್ ಗುರುಗಳ ಧ್ಯಾನ ಮಂದಿರ ಇದೆ. ಮತ್ತೆ ಆ ಎಡಭಾಗದಲ್ಲಿ ಇನ್ನೊಂದು ಧ್ಯಾನ ಮಂದಿರ ಇದೆ. ಅಲ್ಲಿ ಯಾವುದೇ ಗುರುಗಳನ್ನ ಪ್ರತಿಷ್ಠಾಪನೆ ಮಾಡಿಲ್ಲ. ಮತ್ತೆ ಇದು ಪ್ರಧಾನ ದೇವಾಲಯ. ಬನ್ನಿ, ನಾವ್ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಆ ಇದು ದೇವಸ್ಥಾನದ ಒಳಗಡೆ ಎಂಟ್ರೆನ್ಸ್ ಇದು. ವೀಕ್ಷಕರೇ, ದೇವಸ್ಥಾನದ ಒಳಭಾಗಕ್ಕೆ ನಾವು ಬಂದ್ರೆ ಆ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಈ ರಂಗಮಂಟಪ. ಈ ರಂಗಮಂಟಪ ನಾನು ಹೋದ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ. ರಂಗಮಂಟಪವನ್ನ ಆ, ನೃತ್ಯ ಮಾಡ್ಲಿಕ್ಕೋಸ್ಕರ, ಸಂಗೀತವನ್ನು ಹೇಳಲಿಕ್ಕೋಸ್ಕರ ಅಥವಾ ವಾದ್ಯವನ್ನು ನುಡಿಸ್ಲಿಕ್ಕೋಸ್ಕರ ಯೂಸ್ ಮಾಡ್ತಿದ್ರು. ಮತ್ತೆ ನೀವು ಮೇಲ್ಬದಿಯಲ್ಲಿ ನೋಡ್ಬೋದು, ಕಮಲಾಕಾರದಲ್ಲಿ ಕಲಾಕೃತಿಯನ್ನು ಇಲ್ಲಿ ಕೆತ್ತಿದ್ದಾರೆ. ಮತ್ತೆ ಒಳಭಾಗದಲ್ಲಿ ಒಳಭಾಗದಲ್ಲಿ ಆ, ಮೂರು ಗುರುಗಳ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಭಾಗದಲ್ಲಿ ಗರ್ಭಗುಡಿ ಇರುವಂತದ್ದು. ಬನ್ನಿ, ಆ ಗರ್ಭಗುಡಿಯನ್ನ ನಾವು ನೋಡ್ಕೊ ಬರೋಣ ಬನ್ನಿ.
ವೀಕ್ಷಕರೇ, ಈ ಗರ್ಭಗುಡಿಯ ಹೊರಭಾಗದಲ್ಲಿ ಆ ಧರಣೇಂದ್ರ ಮತ್ತೆ ಪದ್ಮಾವತಿಯ ಎರಡು ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ಬೋದು, ಆ ಗರ್ಭಗುಡಿಯ ಒಳಭಾಗದಲ್ಲಿ ಕಾಣುತ್ತಿರುವಂತದ್ದು ಪಾರ್ಶ್ವನಾಥ ಆ, ಗುರುಗಳು. ಮತ್ತೆ ಪಾರ್ಶ್ವನಾಥ ಗುರುಗಳ ಬಲಬದಿ ಮತ್ತೆ ಎಡಬದಿಯಲ್ಲಿ ಇನ್ನಿಬ್ರು ಗುರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ, ಆ ಗುರುಗಳ ದರ್ಶನ ಮಾಡೋಣ. ಇದು ನೇಮಿನಾಥ ಗುರುಗಳು. ಇದು ಮಹಾವೀರ ಗುರುಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವೀಕ್ಷಕರೇ, ಗರ್ಭಗುಡಿಯಿಂದ ಹೊರಗಡೆ ನಾವು ಬಂದ ತಕ್ಷಣ ಈ ರಂಗಮಂಟಪದಲ್ಲಿ ಇರುವಂತಹ ಈ ಕಂಬಗಳನ್ನ ನೀವು ನೋಡ್ಬೋದು. ಇಲ್ಲಿ ನೋಡಿ, ಇದು ದೀಪ ಇಡ್ಲಿಕ್ಕೋಸ್ಕರ ಮಾಡಿರುವಂತಹ ಜಾಗ. ಮತ್ತೆ ನೀವು ಇಲ್ಲಿ ಮೇಲ್ ನೋಡಿ, ಈ ಮೇಲ್ ಸುತ್ತನೂ ದೀಪವನ್ನು ಇಡ್ಲಿಕ್ಕೋಸ್ಕರ ಈ ರೀತಿಯಲ್ಲಿ ಕೆತ್ತಿದ್ದಾರೆ. ಮತ್ತೆ ಇಲ್ಲೆಲ್ಲ ನೀವು ನೋಡ್ಬೋದು, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಲಾಕೃತಿಯನ್ನು ಸಹ ಕೆತ್ತಿದ್ದಾರೆ. ಬನ್ನಿ, ಇನ್ನು ಏನೇನಿದೆ ಅಂತ ಹೊಸ ವಿಚಾರಗಳನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ರಂಗಮಂಟಪದ ಸುತ್ತಾವರಿ ಕಕ್ಷಾಸನ ಇದೆ. ಈ ಕಕ್ಷಾಸನದಲ್ಲಿ ಈ ಪಗಡೆ ಆಡ್ಲಿಕ್ಕೆ ಅಥವಾ ನಾನಾ ರತ್ ನಾನಾ ರೀತಿಯಂತಹ ಆಟವನ್ನು ಆಡ್ಲಿಕ್ಕೆ ಆ ನಕ್ಷೆ ಸುತ್ತನು ಇಲ್ಲಿ ಕೆತ್ತಿದ್ದಾರೆ. ಮತ್ತೆ ಬನ್ನಿ, ಇಲ್ಲಿ ನೀವು ಈ ಪಿಲ್ಲರ್ ಅನ್ನು ನೋಡಿ. ಈ ಪಿಲ್ಲರ್ ಅಲ್ಲಿ ಆ ಹೂವಿನ ಕಲಾಕೃತಿ ಕೆತ್ತಿದ್ದಾರೆ. ಮತ್ತೆ ಆ, ನಾನಾ ದೇವತೆಗಳ ಕಲಾಕೃತಿಯನ್ನು ಕೆತ್ತಿದ್ದಾರೆ. ಮತ್ತೆ ನಾವು ಹಾಕುವಂತ ಸರ ಇದೆಯಲ್ಲ, ಆ ಕಲಾಕೃತಿಯನ್ನು ಕೆತ್ತಿದ್ದಾರೆ. ಮತ್ತೆ ಇದು ದ್ವಾರ ಆಯ್ತು. ಈ ದ್ವಾರದ ಹೊರಭಾಗಕ್ಕೆ ನಾವು ಹೋದ್ರೆ ಈ ದೇವಸ್ಥಾನವನ್ನು ನಾವು ಪ್ರದಕ್ಷಿಣೆ ಮಾಡ್ಬೋದು. ಬನ್ನಿ, ಇಲ್ಲಿ ನೋಡಿ, ಈ ಪಿಲ್ಲರ್ ನೋಡಿ. ಈ ಪಿಲ್ಲರ್ ಅಲ್ಲಿ ಆ ಸುರುಳಿ ಸುರುಳಿ ಸುತ್ತಕೊಂಡಿರುವಂತ ಹಾವು, ಆ ಹಾವನ್ನ ಕಲಾಕೃತಿಯನ್ನ ಇಲ್ಲಿ ಕೆತ್ತಿದ್ದಾರೆ. ನೀವು ನೋಡ್ಬೋದು, ಬನ್ನಿ. ವೀಕ್ಷಕರೇ, ಈ ಕಕ್ಷಾಸನದಲ್ಲಿ ಕೆಲವೊಂದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಈ ವಿಗ್ರಹಗಳು ಹೇಗ್ ಬಂತು ಅಂತಂದ್ರೆ, ಈ ಪುರಾತತ್ವ ಇಲಾಖೆಯು ಬಂದು ಇಲ್ಲಿ ಉತ್ಖನನ ಮಾಡುವಾಗ ಈ ಕೆಲವೊಂದು ವಿಗ್ರಹವನ್ನ, ಈ ಜೈನ ವಿಗ್ರಹ ನೋಡ್ಬೋದು, ಮತ್ತೆ ಈ ದೇವಿಯ ವಿಗ್ರಹವನ್ನ ನೋಡ್ಬೋದು, ಇದೆಲ್ಲ ಸಿಕ್ಕಿದೆ. ಆ ವಿಗ್ರಹವನ್ನು ಇಲ್ಲಿ ತಂದಿಟ್ಟಿದ್ದಾರೆ. ಬನ್ನಿ, ಇನ್ನು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ವೀಕ್ಷಕರೇ, ಈ ದೇವಸ್ಥಾನದ ಆ ಒಳಗಡೆ ಬಂದ ತಕ್ಷಣ ಎರಡು ಬದಿಯಲ್ಲೂ ಸಭಾ ಮಂಟಪವನ್ನು ನೀವು ನೋಡಿದ್ರಿ. ಮತ್ತೆ ಇನ್ನೂ ಒಂದು ಸ್ವಲ್ಪ ಮುಂದೆ ಬಂದ ತಕ್ಷಣ ಎರಡು ಬದಿಯಲ್ಲೂ ನಮಗೆ ಧ್ಯಾನ ಮಂದಿರ ಇದೆ. ಆ ಧ್ಯಾನ ಮಂದಿರದ ಮುಂಭಾಗದಲ್ಲಿ ಆ ಕಕ್ಷಾಸನವನ್ನು ಕೆತ್ತಿದ್ದಾರೆ, ನೀವು ನೋಡ್ಬೋದು. ಮತ್ತೆ ವೀಕ್ಷಕರೇ, ಈ ಕಕ್ಷಾಸನದ ಪಕ್ಕದಲ್ಲಿ ಹಳೆಗನ್ನಡದಲ್ಲಿ ಇಲ್ಲಿ ಆ ಹಿಸ್ಟರಿಯನ್ನ ಕೆತ್ತಿದ್ದಾರೆ, ನೀವು ನೋಡ್ಬೋದು. ಆ ಇಲ್ಲಿ ಆ ಧ್ಯಾನ ಮಾಡುತ್ತಿರುವಂತಹ ಕಲಾಕೃತಿ, ಕಾಮಧೇನು ಕಲಾಕೃತಿ, ಮತ್ತೆ ಇದು ಸ್ತ್ರೀಯ ಕಲಾಕೃತಿ, ಮೇಲ್ಗಡೆ ಸೂರ್ಯ ಮತ್ತೆ ಚಂದ್ರರು, ಮತ್ತೆ ಇದು ಲಾಂಛನ. ಇಲ್ಲಿ ನೋಡಿ, ಹಳೆಗನ್ನಡದಲ್ಲಿ ಕೆತ್ತಿದ್ದಾರೆ. ಈ ಸಂಪೂರ್ಣ ಇತಿಹಾಸವನ್ನು ಈ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ವೀಕ್ಷಕರೇ, ಈ ಪ್ರಧಾನ ದೇವಾಲಯದ ಮುಂಭಾಗದಲ್ಲಿ ಆ ಎರಡು ಕಡೆ ಧ್ಯಾನ ಮಂಟಪ ಇದೆ. ಒಂದು ಧ್ಯಾನ ಮಂಟಪದಲ್ಲಿ ಯಾವುದೇ ರೀತಿಯಾದಂತ ಮೂರ್ತಿ ಇಲ್ಲ. ಇನ್ನೊಂದು ಧ್ಯಾನ ಮಂಟಪದಲ್ಲಿ ಚಂದ್ರನಾಥ್ ಅನ್ನ ಆ ಗುರುಗಳ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಈ ದ್ವಾರ ಬಾಗಲನ್ನು ನೋಡಿ, ಇದು ಸೇವಕರು ಕಲಾಚಿತ್ರವನ್ನು ಇಲ್ಲಿ ಕೆತ್ತಿದ್ದಾರೆ. ಮತ್ತೆ ಈ ದ್ವಾರದ ಮೇಲ್ಬದಿಯಲ್ಲಿ ಆ ಧ್ಯಾನ ಮಾಡುತ್ತಿರುವಂತಹ ಕಲಾಕೃತಿಯನ್ನು ಕೆತ್ತಿದ್ದಾರೆ, ನೀವು ನೋಡ್ಬೋದು. ವೀಕ್ಷಕರೇ, ನೀವು ನೋಡಿದ್ರಿ ಚಂದ್ರನಾಥ್ ಗುರುಗಳ ಧ್ಯಾನ ಮಂದಿರ. ಆ ಧ್ಯಾನ ಮಂದಿರದ ಮುಂಭಾಗದಲ್ಲಿ ಇನ್ನೊಂದು ಧ್ಯಾನ ಮಂದಿರ ಇದೆ. ಬಟ್ ಇಲ್ಲಿ ಏನು ಅಂತಂದ್ರೆ ಈ ಧ್ಯಾನ ಮಂದಿರದಲ್ಲಿ ಯಾವುದೇ ರೀತಿಯಂತಹ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಲ್ಲ. ಮತ್ತೆ ಈ ದ್ವಾರವನ್ನು ನೋಡಿ, ಇಲ್ಲಿ ಜಯ ಮತ್ತೆ ವಿಜಯ ಈ ಎರಡು ದೇವರುಗಳ ಕಲಾಕೃತಿಯನ್ನು ಕೆತ್ತಿದ್ದಾರೆ, ನೀವು ನೋಡ್ಬೋದು. ವೀಕ್ಷಕರೇ, ನೀವು ನೋಡಿದ್ರಿ golbhavi ಮತ್ತೆ jainbasadi temple ಅನ್ನ. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.